ಸುಮಾರು ನೂರ ಹತ್ತು ದೇಶಗಳಿಗೆ ಭಾರತ ಟೆಕ್ನಾಲಜಿ ಕೊಡ್ತಾ ಇದೆ. ಒಂದು ಇಂಟರ್ನ್ಯಾಷನಲ್ ಆರ್ಗನೈಸೇಷನ್, ಇಂಟರ್ನ್ಯಾಷನಲ್ ಹೇಗೆ ಇಂಟರ್ನ್ಯಾಷನಲ್ ರಿನ್ಯೂಯಬಲ್ ಎನರ್ಜಿ ಅಂತಿದೆ, ಇಂಟರ್ನ್ಯಾಷನಲ್ ಎನರ್ಜಿದು ಒಂದು ಆರ್ಗನೈಸೇಷನ್ ಇದೆ, I A ಅಂಥೇಳಿ. ಸೊ ಇವೆಲ್ಲ ಏನಿದೆ ಅಲ್ಲ, ಇವು ಯಾವುದೂ ಬೇರೆ ಬೇರೆ ನಮ್ಮ ದೇಶದಲ್ಲಿ ಇಲ್ಲ, ಬೇರೆ ಬೇರೆ ದೇಶದಲ್ಲಿದೆ. First time international solar alliance ಅಂಥೇಳಿ ಭಾರತದಲ್ಲಿ ನಾವು ಮಾಡಿದ್ದೀವಿ. ಇದರಲ್ಲಿ ಸುಮಾರು ಈಗ ನೂರ ಮೂವತ್ತು ದೇಶಗಳು ಮೆಂಬರ್ಶಿಪ್ಪನ್ನು ಮಾಡಿದ್ದಾವೆ, ನೂರ ಹತ್ತು ದೇಶಗಳು ರೆಟಿಫಿಕೇಷನ್ ಮಾಡಿದ್ದಾವೆ. ಅಂದರೆ ಈ ಮೆಂಬರ್ಶಿಪ್ ತೆಗೆದುಕೊಳ್ಳಿಕ್ಕೆ ರೆಟಿಫಿಕೇಷನ್ ಮಾಡಬೇಕು ಆಯಾ ದೇಶದಲ್ಲಿನ ವ್ಯವಸ್ಥೆ ಪ್ರಕಾರ. ಆ ರೆಟಿಫಿಕೇಷನ್ ಆಗಿದ್ದು ನೂರ ಹತ್ತು ದೇಶಗಳು. ಈ ನೂರ ಹತ್ತು ದೇಶಗಳಲ್ಲಿ ನಾವು ಮಾರಿಷಸ್ಸು ಸೇರಿದಂತೆ, ಸೌತ್ ಆಫ್ರಿಕನ್ ಕಂಟ್ರಿನೂ ಸೇರಿದಂತೆ ಅನೇಕ ದೇಶಗಳಲ್ಲಿ ಭಾರತ ಈ ಟೆಕ್ನಾಲಜಿಯನ್ನು ಕೊಡ್ತಾ ಇದೆ. ಮತ್ತು ಒಂದು ಸ್ವಲ್ಪ ಒಂದು ಹಂತಕ್ಕೆ ನಾವು ಈ I S A ಮೂಲಕ, ಅಂದರೆ ಅದನ್ನು ನಾವು ಭಾಳ ಜನರಿಗೆ ಈಗ ಅಲ್ಲೇ ವಿದೇಶದಲ್ಲಿ ಜನಜನಿತವಾಗಿರೋದು ISA ಅಂಥೇಳಿ, I S A ಅನ್ನೋದು ISA ಅಂತ. ಈ ISA it is providing technology, it is providing skill, it is providing some financial help also. ಐಸಾದಲ್ಲಿ ಬೇರೆ ಬೇರೆ ದೇಶಗಳು ಕಾಂಟ್ರಿಬ್ಯೂಷನನ್ನು ಕೊಡ್ತವೆ, ಭಾರತ ಮೇಜರ್ ಕಾಂಟ್ರಿಬ್ಯೂಟ್ ಕೊಡ್ತದೆ. ಸೊ ಈ ಒಂದು ಬದಲಾವಣೆಯನ್ನು ನಾವು ಮಾಡ್ತಾಯಿದ್ದೀವಿ. ಮತ್ತು ಭಾರತದಲ್ಲಿ ಈ ಸೋಲಾರ್ ಪ್ಯಾನಲ್ಗೆ ಮಾಡ್ಯೂಲ್ ಬೇಕು. ಈ module manufacturing was almost zero two thousand ಫೋರ್ಟೀನ್ದಲ್ಲಿ. ಇವತ್ತು ಪ್ರತಿ ವರ್ಷ ನೂರು ಗಿಗಾವಾಟ್ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾಯಿದ್ದೀವಿ. ಈ ಎಲ್ಲ ಆಮೇಲಿಂದ ಸೆಲ್ ಜೀರೋ ಇತ್ತು, ಇವತ್ತು ಇಪ್ಪತ್ತೇಳು ಗಿಗಾವಾಟ್ ಸೆಲ್ಲನ್ನು ನಾವು ಉತ್ಪಾದನೆ ಮಾಡ್ತಾಯಿದ್ದೀವಿ. ಈ ಸೆಲ್ ಜೊತೆಗೆ ನಮಗೆ ಇನ್ಗಾಟ್ ಮತ್ತು ವೇಫರ್ಸ್ ಬೇಕು. ಆ ಇನ್ಗಾಟ್ ವೇಫರ್ಸ್ದಲ್ಲಿ ನಾವು ವೇಫರ್ಸ್ದಲ್ಲಿ ಟೂ ಪಾಯಿಂಟ್ ಟೂ ಗಿಗಾವಾಟ್ ಈಗ ಮ್ಯಾನುಫ್ಯಾಕ್ಚರಿಂಗ್ ಶುರು ಮಾಡಿದ್ದೇವೆ. ಮತ್ತು ಇನ್ಗಾಟ್ಸ್ದಲ್ಲಿ ನಾವು ಟ್ರೆಜೆಕ್ಟರಿ ಶುರು ಮಾಡಿದ್ದೇವೆ. ಬೈ ಟ್ವೆಂಟಿ ಥರ್ಟಿ ಮಿನಿಮಮ್ ನಲ್ವತ್ತು ಗಿಗಾವಾಟ್ ಮಾಡ್ತಾಯಿದ್ದೇವೆ. So cost of the production, ಹಾಂ, ಇದರಲ್ಲಿ ಇಪ್ಪತ್ತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಭಾರತ ಸರ್ಕಾರ ಕೊಟ್ಟಿದೆ, twenty four thousand crores. So ಹೀಗಾಗಿ ಅನೇಕ ರೀತಿಯಾದಂಥ ಪರಿವರ್ತನೆಗಳು ಕಣ್ಣಿಗೆ ಕಾಣುವಂತೆ ಆಗ್ತಾಯಿದೆ. ಸೊ ಹಾಗಾಗಿ ಇದರಿಂದ ರಾಜ್ಯಗಳು ಸಾಕಷ್ಟು ಲಾಭವನ್ನು ಪಡ್ಕೊಳ್ತಾ ಇದ್ದಾವೆ. ಯಾವ ರಾಜ್ಯಗಳು ಪ್ರೋಗ್ರೆಸಿವ್ ಲುಕಿಂಗ್ ಇದ್ದಾವೆ ಮತ್ತು ಯಾವ ರಾಜ್ಯಗಳು ಮೋದಿಯವರ ಈ ದೂರದೃಷ್ಟಿತ್ವವನ್ನು ಒಪ್ಪಿಕೊಂಡು ದೇಶದ ಹಿತದೃಷ್ಟಿಯಿಂದ ಇದೆ, ಪೊಲಿಟಿಕಲ್ ಡಿಫ್ರೆನ್ಸಸ್ ಬದಿಗಿಟ್ಟು ನಾವು ಹೊಸ ವಿಚಾರಗಳನ್ನು ತಿಳ್ಕೋಬೇಕು ಅನ್ನುವಂಥ ಮನಸ್ಥಿತಿ ಇರುವಂಥ ಎಲ್ಲ ಯಾರಿದ್ದಾರೆ ಅವರು ಇದನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಯಾರು ಏ ಮೋದಿ ಯೋಜನೆ ನಾವ್ಯಾಕೆ ಮಾಡ್ಬೇಕು ಅನ್ನೋರು ಇನ್ನೂ ಹಿಂದುಳಿದಿದ್ದಾರೆ.